ನಮಸ್ತೆ. ಸೊ ಯಾವ್ದಾದ್ರು ಎನ್ಕ್ವೈರೀಸ್ ಬಂದಾಗ ಎನ್ಕ್ವೈರಿ ಈ ಥರ ಎರಡು ಲಿಂಕ್ ಕಳಿಸಿರ್ತೀನಿ. ಸೊ ಎರಡು ಲಿಂಕ್ ಇದೆ, ಒಂದು ಮೇಲ್ಗಡೆ ಇನ್ನೊಂದು ಕೆಳಗಡೆ, ಆಯಿತಾ? ಸೊ ಎರಡು ಲಿಂಕಲ್ಲಿ ಏನಾಗುತ್ತೆ ಅಂದರೆ ಎರಡು ಸ್ಟೆಪ್ಗಳನ್ನ ಫಾಲೋ ಮಾಡಿ. ಮೊದಲನೇದು ಬಂದು ಈ ಒಂದು ಲಿಂಕ್ ಏನಿದೆ ಆ್ಯಂಡ್ರಾಯ್ಡ್ ಅಂತ, ಇದನ್ನು ಕ್ಲಿಕ್ ಮಾಡಿ. ಸೊ ಇದರ ಟೆಲಿಗ್ರಾಮ್ ಆ್ಯಪ್ ಓಪನ್ ಆಗುತ್ತೆ. ಇದನ್ನು ಡೌನ್ಲೋಡ್ ಮಾಡಿ, ಓಪನ್ ಮಾಡಿ, ನಿಮ್ಮ ನಂಬರ್ನ ಕೊಡಿ, ಮೊಬೈಲ್ ನಂಬರ್ ಯಾವ್ದಾದ್ರು ನಿಮ್ಗೆ ಯಾವುದು ಯೂಸ್ ಮಾಡ್ತೀರಾ ನಂಬರ್ ಕೊಡಿ, ಅಲ್ಲಿ ಲಾಗಿನ್ ಆಗಿ. ಇನ್ನು ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಮಾಡ್ತೀರಾ ಅಂದರೆ ಇದೇ ಮೆಸೇಜಲ್ಲಿ ಕೆಳಗಡೆ ಒಂದು ಲಿಂಕ್ ಇದೆ ಕಾಸ್ಮೋ ಫೀಡ್ ಅಂತ, ಅದನ್ನು ಕ್ಲಿಕ್ ಮಾಡ್ತೀರಾ. ಸೊ ಈ ಥರ ಒಂದು ಆಪ್ಷನ್ ಓಪನ್ ಆಗುತ್ತೆ. ಸೊ ಫಸ್ಟ್ ಏನಿದೆ, ಫ್ರೀ ಟ್ರಯಲ್ ಏನಿದೆ ಅದನ್ನು ಟಚ್ ಮಾಡಿ. ಯಾವುದೋ ಒಂದು ನಂಬರ್ನ ಟೆಲಿಗ್ರಾಮ್ ಕೊಟ್ಟಿದ್ರಿ, ಅದೇ ಸೇಮ್ ನಂಬರ್ನ ಕೊಟ್ಟು ಇಲ್ಲಿ ಲಾಗಿನ್ ಆಗಿ. ಹಾಗೇನಾಗುತ್ತೆ ಅಂದರೆ ಅದು ಗ್ರೂಪ್ಗೆ ಆ್ಯಡ್ ಮಾಡುತ್ತೆ ನಿಮ್ಮನ್ನ. ಅಲ್ಲಿ ನೀವು ಅನ್ಲಿಮಿಟೆಡ್ ಎಷ್ಟು ಜನ ಬೇಕಾದ್ರೂ ನಂಬರ್ಸ್ನ ಚೆಕ್ ಮಾಡ್ಬೋದು ಒಂದು ದಿನಕ್ಕೆ. ಅದಾದಮೇಲೆ ಅವಶ್ಯಕತೆ ಇದ್ದರೆ ಪೇ ಮಾಡೋಕ್ಕೆ ಆಪ್ಷನ್ ಕೊಟ್ಟಿದ್ದೀನಿ. ರೀಸನ್ ಬಂದು ಸಿಂಪಲ್, ಎಲ್ಲರೂ ನ್ಯೂಮರಾಲಜಿ astrology ಕಲಿತಾ ಇದ್ದಾರೆ, ನ್ಯೂಮರಾಲಜಿದು ಸಾಫ್ಟ್ವೇರ್ ಇಲ್ಲ, mobile numerology especially. So mobile number ಆಗ್ತಿದಂಗೆ ನಿಮ್ಗೆ ಏನು ಮಾಡಿದ್ರೆ ಪ್ರಿಡಿಕ್ಷನ್ ಕೊಟ್ಬಿಡುತ್ತೆ. ಸೊ ತುಂಬ ಜನ ಜಾಯ್ನ್ ಆಗ್ತಾಯಿದ್ರು, ಅದಕ್ಕೋಸ್ಕರ ಒನ್ ಡೇ ಮಾತ್ರ ಫ್ರೀ ಟ್ರಯಲ್ ಇರುತ್ತೆ, ಮಿಕ್ಕ ಟೈಮಲ್ಲಿ ಪೇಮೆಂಟ್ ಇರುತ್ತೆ. ಸೊ ನಿಮಗೆ ಯಾವ ಆಪ್ಷನ್ ಇದೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಬಂದು ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದರೆ, ಕ್ಲಾಸಸ್ ಆದರೂ ಸರಿ, ಮೊಬೈಲ್ ನಂಬರ್ ಡಿಸೈನ್ ಆದರೂ ಸರಿ, ಯಾವುದಾದ್ರೂ ಸರಿ, ಇದೇ ಒಂದು ಪೇಜಲ್ಲಿ, ಸೊ ಕೆಳಗಡೆ ಸೆಲೆಕ್ಟ್ ಪ್ಲಾನ್ ಇದೆ ಗೊತ್ತಾ, ಇಲ್ಲಿ ಇದೇ ಪೇಜಲ್ಲಿ ಬುಕ್ ಎ ಸೆಷನ್ ಅಂತ ಇದೆ. ಇಲ್ಲಿ ಬಂದು ನೀವು ನಿಮಗೆ ಏನು ಡೌಟ್ ಇದೆ ಅದನ್ನು ನಾನು ವಿತ್ ಫೀಸ್ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಏನು ಡೌಟ್ ಇದೆ ಕೇಳ್ಕೊಳ್ಳಿ. ಯಾರಿಗೆ ಕ್ಲಾಸ್ ಡೀಟೇಲ್ಸ್ ಅವೈಲೇಬಲ್ ಅವಶ್ಯಕತೆ ಇದೆ ಅವರು ಇದನ್ನು ಪಿಕ್ ಮಾಡಿ, ಮಿಕ್ಕಿದೆಲ್ಲದಕ್ಕೂ ಕೂಡ ಪೇಮೆಂಟ್ ಇರುತ್ತೆ. ಸೊ ಸ್ಟೂಡೆಂಟ್ಸ್ ಬಂದು ನಾನು ಆ್ಯಡ್ ಮಾಡಿದ್ರೆ ಮಾತ್ರ ಈ ಒಂದು ಲಿಂಕ್ ಓಪನ್ ಆಗೋದು, ಅದು ಬಿಟ್ಟು ಬೇರೆ ಯಾರಿಗೂ ಅದು ಓಪನ್ ಆಗಲ್ಲ. ಸೊ ನಿಮಗೆ ನಿಮ್ಮ ಒಂದು ಅವಶ್ಯಕತೆ ಏನಿದೆ ಆ ರೀತಿ ತಗೊಳ್ಳಿ. ಅದು ಮೊಬೈಲ್ ನಂಬರ್ ಡಿಸೈನ್ ಆಗಿರಬಹುದು, ಅಥವಾ ನೇಮ್ ಡಿಸೈನ್ ಆಗಿರ್ಬೋದು, ಅಥವಾ ಕೋರ್ಸಸ್ ಕಲಿಯೋ ಆಪ್ಷನ್ ಇರ್ಬೋದು, ಯಾವ್ದಾದ್ರು ಸರಿ, ಆಯಿತಾ? ಬಟ್ ಬರೀ ನಂಬರ್ ಮಾತ್ರ ಚೆಕ್ ಮಾಡ್ತೀರಾ ಅಂದರೆ ಇಲ್ಲಿ ಬರ್ತೀರಾ, ಸೆಲೆಕ್ಟ್ ಮಾಡ್ತೀರಾ, ಇದನ್ನು ಟಚ್ ಮಾಡಿ, ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಇಮೇಲ್ ID ಕೇಳುತ್ತೆ. ಮೊಬೈಲ್ ನಂಬರ್ ಬಂದು ಟೆಲಿಗ್ರಾಮ್ ಆ್ಯಪ್ ಏನು ಕೊಟ್ಟಿದ್ದೀರಾ ಆ ನಂಬರ್ನ ಕೊಡ್ತೀರಾ. ಆಗ ನಿಮ್ಮ ಗ್ರೂಪ್ಗೆ ಜಾಯಿನ್ ಮಾಡುತ್ತೆ. ಒನ್ ಡೇ ಆದಮೇಲೆ ಆಟೋಮೆಟಿಕ್ ಗ್ರೂಪಿಂದ ನಿಮ್ಮ ತೆಗೆಯುತ್ತೆ. ನೆಕ್ಸ್ಟ್ ಎಲ್ಲ ಜಾಯ್ನ್ ಆದಾಗ ಪೇಮೆಂಟ್ ಕೇಳುತ್ತೆ. ಸೊ ನಿಮ್ಗೆ ಏನು ಅವಶ್ಯಕತೆ ಇದೆ, ಜಸ್ಟ್ 4-5 ನಂಬರ್ ಚೆಕ್ ಮಾಡ್ಕೋಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ. ಕಲಿಯೋಕ್ಕಿತ್ತು ಅಂದರೆ ಅದನ್ನು ಕೂಡ ಅಲ್ಲಿ ಎನ್ಕ್ವೈರಿ ಮಾಡಿ. ಬೇರೆ ಏನಾದ್ರು ಅವಶ್ಯಕತೆ ಇತ್ತು ಅಥವಾ ಫ್ರೀಕ್ವೆಂಟಾಗಿ ಮುಂದೆ ಯಾವ ಥರ ಚೆಕ್ ಮಾಡಬೇಕಂದ್ರೆ ಬೇರೆ ಆಪ್ಷನ್ಗಳೇನಿದೆ ಸೆಲೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. Thank you.